ಕುರುಕ್ಷೇತ್ರಕ್ಕೆ ಹದಿಮೂರು ದೇಶಗಳ ಇಪ್ಪತ್ತೇಳು ಪ್ರತಿನಿಧಿಗಳು ಭಾಗಿ. ಶ್ರೀಮಂತ ಸಂಸ್ಕೃತಿ, ಆಧ್ಯಾತ್ಮಿಕ ಪರಂಪರೆಯ ಬಗ್ಗೆ ಅನ್ವೇಷಣೆ. ಹದಿಮೂರು ದೇಶಗಳ ಇಪ್ಪತ್ತೇಳಕ್ಕೂ ಹೆಚ್ಚು ಪ್ರತಿನಿಧಿಗಳು ಭಾನುವಾರ ಪವಿತ್ರ ನಗರವಾದ ಹರಿಯಾಣದ ಕುರುಕ್ಷೇತ್ರಕ್ಕೆ ಭೇಟಿ ನೀಡಿ ಅದರ ಶ್ರೀಮಂತ ಸಾಂಸ್ಕೃತಿಕ ಮತ್ತು ಆಧ್ಯಾತ್ಮಿಕ ಪರಂಪರೆಯನ್ನು ಅನ್ವೇಷಿಸಿದರು. ಈ ಭೇಟಿಯು ವಿದೇಶಿ ಪ್ರತಿನಿಧಿಗಳಿಗೆ ಪವಿತ್ರ ಗ್ರಂಥವಾದ ಭಗವದ್ಗೀತೆಯ ಬೋಧನೆಗಳ ಬಗ್ಗೆ ತಿಳಿದುಕೊಳ್ಳಲು ಮತ್ತು ಪ್ರದೇಶದ ಪ್ರಾಚೀನ ಸಂಪ್ರದಾಯಗಳನ್ನು ನೇರವಾಗಿ ವೀಕ್ಷಿಸಲು ಅವಕಾಶವನ್ನು ನೀಡಿತು. ಶ್ರೀಲಂಕಾ, ಮಂಗೋಲಿಯಾ, ಮ್ಯಾನ್ಮಾರ್, ನೈಜರ್, ನೈಜೀರಿಯಾ, ಮಾಲ್ಡೀವ್ಸ್, ಟಾಂಜಾನಿಯಾ, ಜಾಂಬಿಯಾ ಮತ್ತು ಜಿಂಬಾಬ್ವೆ ಸೇರಿದಂತೆ ಹಲವು ದೇಶಗಳ ಪ್ರತಿನಿಧಿಗಳು ಕುರುಕ್ಷೇತ್ರಕ್ಕೆ ಆಗಮಿಸಿ ಸಾಂಪ್ರದಾಯಿಕ ಸ್ವಾಗತವನ್ನು ಪಡೆದರು. ಬ್ರಹ್ಮ ಸರೋವರದಲ್ಲಿ ಸಂಜೆಯ ಪ್ರಾರ್ಥನೆಯ ಸಮಯದಲ್ಲಿ ವಿದೇಶಿ ಪ್ರತಿನಿಧಿಗಳನ್ನು ಹರಿಯಾಣ ಮುಖ್ಯಮಂತ್ರಿ ನಯಾಬ್ ಸಿಂಗ್ ಸೈನಿ ಅವರು ಸನ್ಮಾನಿಸಿದರು. ನಿಯೋಗವು ಕುರುಕ್ಷೇತ್ರ ವಿಶ್ವವಿದ್ಯಾನಿಲಯದ ಪಾರಂಪರಿಕ ವಸ್ತು ಸಂಗ್ರಹಾಲಯವನ್ನು ವೀಕ್ಷಿಸಿತು. ನಂತರ ಗೀತಾಜ್ಞಾನ ಸಂಸ್ಥಾನಕ್ಕೆ ಭೇಟಿ ನೀಡಿತು. ವಸ್ತು ಸಂಗ್ರಹಾಲಯದಲ್ಲಿ ಅವರು ಶ್ರೀಕೃಷ್ಣನ ವಿಶ್ವರೂಪದ ಭವ್ಯ ಚಿತ್ರಣವನ್ನು ವೀಕ್ಷಿಸಿದರು. ಅದಷ್ಟೇ ಅಲ್ಲದೆ ಭಗವದ್ಗೀತೆಯ ಬೋಧನೆಗಳು ಮತ್ತು ಮಹತ್ವದ ಬಗ್ಗೆ ಆಳವಾದ ವಿವರಣೆಯನ್ನು ಪಡೆದರು.